ಒಂದ್ ಕಡೆ ಮಾನವೀಯತೆಯನ್ನು ಕಳ್ಕೊಬಿಡ್ತಾ ಇದಾರೆ ಅಂತ. ಆಕ್ಸಿಡೆಂಟ್ ಆಗಿ ಬಿದ್ದಿದ್ರು ಆ ಪಾಪನ ಆಸ್ಪತ್ರೆ ಕರ್ಕೊಂಡು ಹೋಗೋದು ಅದು ಕೆಲಸ ಮಾಡ್ಲಿಲ್ಲ. ಸಾರ್ವಜನಿಕರು ಬಂದು ಕರ್ಕೊಂಡು ಅರ್ಧ
ಫಸ್ಟ್ ಸ್ಟೇಜಲ್ಲಿ ಹಾಸ್ಪಿಟ್ಲಿಂದನೇ ಆಂಬುಲೆನ್ಸ್ ಕಳಿಸ್ಬೇಕಾಗಿತ್ತು. ಸೆಕೆಂಡ್ ಸ್ಟೇಜಲ್ಲಿ ಅಲ್ಲಿ ಆದ ತಕ್ಷಣವೇ ತಕ್ಷಣ ಆಂಬುಲೆನ್ಸು ಅಥವಾ ಎಲ್ಲ ಪೊಲೀಸ್ನವರು ಅದಕ್ಕೆ ಅಸಿಸ್ಟ್ ಮಾಡಬೇಕಾಗಿತ್ತು.
ಪೊಲೀಸ್ನವರು
ಇವೆಲ್ಲವೂ ಲ್ಯಾಪ್ಸಸ್ ಇದೆ, ನೋಡೋಣ.
ಅಣ್ಣ, ಆಮ್ಯಾಕೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಣ್ಣ ಏನು ಟ್ರೀಟ್ಮೆಂಟು ಇಲ್ಲ ಅಣ್ಣ. ಬರೀ ಹಾಸ್ಪಿಟ್ಲ್ಗೆ ಹೋದ ತಕ್ಷಣ ಒಂಚೂರು ಗಾಯ ಕೊಯ್ಕೊಬಿಟ್ಟಿದ್ರು Mandya ತಗೊಂಡ್ರಿ Mandya ತಗೊಂಡ್ರಿ ಅಂತಾರೆ. ಅಲ್ಲೇನು ಬರೀ ಟೀ ಬರೀ ಆಯಿಂಟ್ಮೆಂಟ್ ಹಾಕೋಕೆ, ಬರೀ ಟಿಂಚ ಬ್ಯಾಂಡೇಜ್ ಹಾಕೋಕೆ ಮಾತ್ರ ಹಾಸ್ಪಿಟ್ಲ್ ಇರೋದು.
ಹಾಂ
ಇನ್ನೇನಕ್ಕೂ ಅನುಕೂಲ ಅಣ್ಣ ಇಲ್ಲ ಇಲ್ಲ ಅಣ್ಣ.
ಸರಿ, ಗೊತ್ತು, ಆಯ್ತು.
ಹತ್ರಲ್ಲಿ ಮಗ ಮ- ಜ್ವರ ಬಂದ್ರು Mandya ತಗೋಗಿ ಅಂತಾರೆ, ಒಂಚೂರು ಗಾಯ ಆಯ್ತು ಅಂದ್ರು Mandya ತಗೋಗಿ ಅಂತಾರೆ, ಎಲ್ಲದಕ್ಕೂ Mandya ತಗೊಂಡ್ರೆ
ಈ ಪ್ರಕರಣವನ್ನು ಗಂಭೀರವಾಗಿ ತಗೊಂಡು ತನಿಖೆ ಮಾಡಿಸಿ.
ಈಗ ಒಂದು ನಿಮಿಷ ಒಂದು ನಿಮಿಷ
ಈ ಹಾಸ್ಪಿಟಲ್ ನಮ್ಗೆ ಯಾಕೆ ಬರ್ತದೆ
ಒಂದ್ ನಿಮಿಷ ಇರಪ್ಪ.
ಎಲ್ಲ ಏಳು ತಾಲೂಕಿನ ಆಸ್ಪತ್ರೆಯ ಪರಿಸ್ಥಿತಿನ ನಾನು ರಿವ್ಯೂ ಮಾಡಿ ಮತ್ತೆ ಈ ಥರದ್ದು ಆಗದಂಗೆ ನೋಡ್ಕೊಳ್ಳೋದಕ್ಕೆ ಏನು ಬೇಕೋ ಕ್ರಮ ತಗೋ.
ಸರ್, ಈಗ ತಾಲೂಕಿನಾದ್ಯಂತ ನಾಯಿಗಳ ಹಾವಳಿ ಜಾಸ್ತಿ ಇದೆ. ಅದಕ್ಕೇನಾರು ಕ್ರಮಕ್ಕೆ ಏನಾರು ಹೇಳ್ತೀರಾ ಸರ್? ತುಂಬ ಹಳ್ಳಿಗಳೆಲ್ಲ ಇದೆ.
ಏನು ಮಾಡೋದು ಅಂತ ಕೂತ್ಕೊಂಡು ಯೋಚನೆ ಮಾಡೋಣ. ಏನು ಹಿಡ್ದೆ ಎಲ್ಲಾರ ಫಾರೆಸ್ಟಿಗೆ ಬಿಡಬೇಕು, ಇದು ಮಾಡಬೇಕು. ಈಗ ಪ್ರಾಣಿಗಳ ಹತ್ಯೆನೂ ಅಷ್ಟೇ ಮಾಡೋಂಗಿಲ್ಲ,
ಸರ್, ಇಲ್ಲೇ ನಿನ್ನೆ ಆ ಮಗು ಕಚ್ಚಿದ್ಮೇಲೆ ಮೂರು ಜನ ಕಚ್ಚಿದ್ದಾರೆ.
ಗೊತ್ತಾಯ್ತು ಗುರು. ಈ ಪ್ರಾಣ ಪ್ರಾಣಿಗಳ ಹತ್ಯೆನೂ ಅಲ್ಲ.
ಪ್ರಾಣಿ ದಯಾ ಸಂಘದವ್ರು ಬರ್ತಾರೆ.
ಈಗ ಮರ ಬಿದ್ದೋಗ್ತಾ ಇರ್ತದೆ ಅಂತ ಇಟ್ಕೋ, ಮಳೆಗಾಲ, ಆ ಮರನ ಕಡ್ದು ಇನ್ನೊಂದು ಮರ ಬೆಳೆಸ್ಬೋದು. ಮರ ಕಡಿದ್ರೆ ಏನು ಮಾಡ್ತೀರಾ? ನೀವೇ ಹೊಡಿತೀರಾ, ನೀವೇ ಮಾಧ್ಯಮದವರೇ ಹೊಡಿತಾರೆ, ಓ ಎಮ್ ಎಲ್ ಎಗಳು ಮಂತ್ರಿಗಳು ಮರ ಕಡಿಸಿದ್ರು ಅಂತ. ಅದಕ್ಕೆ ಬೇರೆ ಕೇಸು. ಎಲ್ಲ ಕಾನೂನು ವ್ಯಾಪ್ತಿಲೇ ಮಾಡಬೇಕು. ನಾವು ಏನೇ ಮಾಡಬೇಕಾದ್ರೂ ಏನೇ ಸರಿ ಮಾಡಬೇಕಾದ್ರೂ ಸೊ ಕಾನೂನು ವ್ಯಾಪ್ತಿಲೇ ಮಾಡಬೇಕು. ಹೌದು, ಈಗ ಮೊನ್ನೆ ನಮ್ಮ ಬಿದ್ರಕ ಬಿದ್ರಕೋಟೆಯಲ್ಲಿ ಕೋತಿ ಹಾವಳಿ ಜಾಸ್ತಿಯಾಗಿ ಅಂತ ಒಂದು ಹುಡುಗ ಭಾಳ, ನಾನು ಅದಕ್ಕೆ ಹೇಳಿದೆ, ಅವ್ರಿಗೆ ಏನೋ ಆರ್ಥಿಕ ವ್ಯವಸ್ಥೆ ಇಲ್ಲ ಅಂದ್ರೆ ನಾನೇ ಕೊಡ್ತೀನಿ, ಅದನ್ನು ಹಿಡಿದು ಕಾಡಿಗೆ ತೊಗೊಂಡೋಗಿ ಬಿಡ್ರಪ್ಪ ಅಂತ ಹೇಳಿದೆ ನಾನು. ಸೊ ಹಿಂಗಾಗುತ್ತವೆ. ಈಗ ನಾಯಿ ಬೆಂಗಳೂರಿನಲ್ಲೂ ಎಷ್ಟು ವನವಾಸ ಅನುಭವಿಸ್ತಾ ಇದ್ದಾರೆ ಅಂತ ನಿಮಗೂ ಗೊತ್ತಿದೆ ಎಲ್ಲ. ಸೊ ಅದನ್ನು ಆಯಿತು, ಇದನ್ನು ಹಂಗಂತೇಳಿ ಸೊ ಈಗ ನಾವು ಹತ್ಯೆ ಮಾಡಬಾರ್ದು ಅಂತೇಳಿ ಇನ್ನೊಬ್ರಿಗೆ ತೊಂದರೆ ಕೊಡೋಕ್ಕೆ ಅವಕಾಶ ಮಾಡಬೇಕು ಅಂತಲ್ಲ, ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ಅಂತ ನಾನೊಂದು ಸ್ವಲ್ಪ ಇದನ್ನು ಸೊ ಗಂಭೀರವಾಗಿ ತಗೋಣ, ಸೀರಿಯಸ್.
ಅಣ್ಣ, ಫಸ್ಟ್ ನಮಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಂಚೂರು ಎಲ್ಲ ಸಿಗುವಂಗೆ ಮಾಡ್ಕೊಡಿ ಅಣ್ಣ.
ಸರಿ ಸರಿ, ಖಂಡಿತ ಮಾಡೋಣ.
ಸಾಕು, ಇವ್ರು ಮಾತಾಡಿದ್ರಲ್ಲ, ಇನ್ನೇನು ಅವ್ರೇನು
ಪ್ರತಿನಿತ್ಯ ನಾವೇ ಯಾಕೆ ಬರ್ಬೇಕಣ್ಣ ಹೋಗಿ ಹೋಗಿ ಅಲ್ಲಿ ಯಾರು ಇರೋರು ಮಾಡ್ಕೊಡ್ಬೇಕಣ್ಣ ಒಂಚೂರು
ಪಲ್ಲೇಂದ್ರ.
ಸಾಕು ಇವ್ರು ಮಾತಾಡ.
ನೀವು.